ತುಮಕೂರಿನ ಹತ್ತಿರದ ಒಂದು ಚಿಕ್ಕ ಹಳ್ಳಿಯಲ್ಲಿ ರಾಮಯ್ಯನು ರೈತನಾಗಿರುತ್ತಾನೆ ಮತ್ತು ತನ್ನ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಾ ಜೀವನ ನಡೆಸುತ್ತಿರುತ್ತಾನೆ. ಆದರೆ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗದೇ ಹಲವು ವರ್ಷಗಳಿಂದ ಸಾಲದ ಸುಳಿಯಲ್ಲಿ ಸಿಲುಕಿರುತ್ತಾನೆ. ರಾಮಯ್ಯ ತನ್ನ ಕಷ್ಟಗಳಿಗೆ ರಾಯರ ಮೊರೆ ಹೋಗುತ್ತಾನೆ ಮತ್ತು ರಾಮಯ್ಯನಿಗೆ ರಾಯರೆಂದರೆ ಅಪಾರ ಭಕ್ತಿ. ಒಂದು ದಿನ ಮನೆಯಲ್ಲಿ ಕುಳಿತುಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಜಪ ಮಾಡುತ್ತಿರುತ್ತಾನೆ. ಅವನಿಗೆ ರಾಯರು ನನ್ನ ಕಷ್ಟ ಬಗೆಹರಿಸುತ್ತಾರೆ ಎಂಬ ನಂಬಿಕೆ ಬರುತ್ತದೆ. ಅದೇ ಸಮಯಕ್ಕೆ ಸಾಲದವರು ಮನೆಗೆ ಬಂದು ಬೆದರಿಸುತ್ತಾರೆ. ರಾಮಯ್ಯ ಅಕ್ಕ ಪಕ್ಕದವರಿಂದ ಸಹಿತ ನಿರಾಸೆ ಅನುಭವಿಸುತ್ತಾನೆ. ಈ ಸಂಕಟಕ್ಕೆ ಆತನ ಕಣ್ಣುಗಳಲ್ಲಿ ನೀರು ಬರುತ್ತದೆ. ತಕ್ಷಣವೇ ಒಂದು ನಿರ್ಧಾರ ಮಾಡುತ್ತಾನೆ. ಅದುವೇ ಮಂತ್ರಾಲಯದ ರಾಯರ ದರ್ಶನ ಪಡೆಯುವುದು. ಸಾಲಗಾರರ ಬಳಿ ಸ್ವಲ್ಪ ಸಮಯ ತೆಗೆದುಕೊಂಡು ಮರುದಿನವೇ ಮಾತ್ರಾಲಯದ ಕಡೆ ತನ್ನ ಪ್ರಯಾಣ ಬೆಳೆಸುತ್ತಾನೆ. ಆದರೆ ಅವನಿಗೆ ಪ್ರಯಾಣದ ಉದ್ದಕ್ಕೂ ಅವನಿಗೆ ಅವನ ಕಷ್ಟದ ನೆನಪು ಕಾಡುತ್ತಿರುತ್ತದೆ. ಆದರೆ ಅವನು ಯಾವುದಕ್ಕೂ ಹೆದರದೆ ನನ್ನ ರಾಯರು ನನಗೆ ದಾರಿ ತೋರಿಸುತ್ತಾರೆ ಎಂಬ ಭರವಸೆಯಿಂದ ಮಾತ್ರಾಲಯ ತಲುಪುತ್ತಾನೆ. ನದಿಯಲ್ಲಿ ಸ್ನಾನ ಮಾಡಿ ರಾಯರ ದರ್ಶನ ಪಡೆಯುತ್ತಾನೆ. ಆದರೂ ಅವನಿಗೆ ಸಮಾಧಾನವಾಗಲಿಲ್ಲ. ಅಲ್ಲಿಯೇ ಬೃಂದಾವನದ ಮುಂದೆ ಕುಳಿತು ಬಿಕ್ಕಿ ಬಿಕ್ಕಿ ಅಳುತ್ತಾ, ನನ್ನ ಕಷ್ಟಗಳಿಗೆ ಒಂದು ದಾರಿ ತೋರಿಸಿ ರಾಯರೇ ಎಂದು ಬೇಡಿಕೊಳ್ಳುತ್ತಾನೆ. ರಾತ್ರಿಯ ಸಮಯವಾಗಿದ್ದರಿಂದ ಮಂದಿರದ ಮುಂಭಾಗದಲ್ಲಿ ಮಲಗುತ್ತಾನೆ. ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವನ ಕನಸಿನಲ್ಲಿ ಬಂದು, ರಾಮಯ್ಯ, ಹೆದರಬೇಡ, ನಾನಿದ್ದೇನೆ, ಧೈರ್ಯವಾಗಿ ನೀನು ನಿನ್ನ ಊರಿಗೆ ಹೋಗು ಮತ್ತು ನಿನ್ನ ಕೈಲಾದಷ್ಟು ಜನರಿಗೆ ಸಹಾಯ ಮಾಡು, ನಿನ್ನ ಜೊತೆ ನಾನು ಯಾವಾಗಲೂ ಇರುತ್ತೇನೆ ಎಂದು ಹೇಳಿ ಒಂದು ರುದ್ರಾಕ್ಷಿ ಮಾಲೆ ಕೊಡುತ್ತಾರೆ. ರಾಮಯ್ಯ ಹಳ್ಳಿಗೆ ಹಿಂದಿರುಗುತ್ತಾನೆ. ಅವನ ಹಿತೈಷಿಯೊಬ್ಬರು ತನ್ನ ಜಮೀನನ್ನು ಮಾರಾಟ ಮಾಡುತ್ತಿರುವುದು ಅವನಿಗೆ ತಿಳಿಯುತ್ತದೆ. ರಾಯರನ್ನು ನೆನೆಯುತ್ತ ಮನೆಯವರ ವಿರೋಧದ ನಡುವೆ ಆ ಜಮೀನನ್ನು ಸಾಲ ಮಾಡಿ ತೆಗೆದುಕೊಳ್ಳಲು ತೀರ್ಮಾನಿಸಿ ಕೊನೆಗೂ ಜಮೀನನ್ನು ಕೊಂಡುಕೊಳ್ಳುತ್ತಾನೆ. ಹೊಸ ಜಮೀನಿನಲ್ಲಿ ಉಳುಮೆ ಮಾಡಲು ಮುಂದಾದಾಗ ಆ ಮಣ್ಣು ತುಂಬಾ ಕಪ್ಪಾಗಿನ ಬಣ್ಣ ಕಾಣುತ್ತದೆ. ಕೆಲವರ ಸಲಹೆಯಂತೆ ಮಣ್ಣಿನ ಪರೀಕ್ಷೆ ಮಾಡಿಸಲು ಮುಂದಾಗುತ್ತಾನೆ. ಮಣ್ಣು ಪರೀಕ್ಷೆ ತಂಡಗಳು ಬಂದು ಅಪರೂಪದ ಕೆಮಿಕಲ್ ಪತ್ತೆಯಾಗಿರುವುದಾಗಿ ತಿಳಿಸುತ್ತಾರೆ. ಇದು ಮಾಧ್ಯಮಗಳ ಮುಖಾಂತರ ಪ್ರಚಾರವಾಗುತ್ತದೆ. ಇದರಿಂದ ದೊಡ್ಡ ದೊಡ್ಡ ತೈಲ ಕಂಪನಿಗಳು ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟು ಖರೀದಿ ಮಾಡುತ್ತಾರೆ. ಇದರಿಂದ ಅವನ ಸಾಲಗಳನ್ನೆಲ್ಲ ತೀರಿಸಿ ಶ್ರೀಮಂತನಾಗುತ್ತಾನೆ ಮತ್ತು ಆ ಊರಿಗೆ ಅವಶ್ಯಕತೆ ಇರುವ ಶಾಲೆ, ಆಸ್ಪತ್ರೆ, ದೇವಸ್ಥಾನ ಕಟ್ಟಿಸುತ್ತಾನೆ. ಅದೇ ರೀತಿ ಬಡವರಿಗೆ ತನ್ನ ಕೈಲಾದಷ್ಟು ಸಹಾಯ ಮಾಡುತ್ತಾನೆ. ಪ್ರತಿದಿನ ರಾಘವೇಂದ್ರ ಸ್ವಾಮಿಗಳನ್ನು ಜಪಿಸುತ್ತಾ ರಾಘವೇಂದ್ರ ಸ್ವಾಮಿಗಳು ತನ್ನ ಜೀವನದಲ್ಲಿ ಮಾಡಿದ ಪವಾಡಗಳನ್ನು ಬೇರೆಯವರಿಗೆ ತಿಳಿಸುತ್ತಾ ರಾಘವೇಂದ್ರ ಸ್ವಾಮಿಗಳ ಮಹಿಮೆಗಳನ್ನು ಇತರರಿಗೆ ತಿಳಿಸುತ್ತಾ ತನ್ನ ಜೀವನವನ್ನು ಸುಖಮಯವಾಗಿ ಆನಂದಿಸುತ್ತಾನೆ.